Close to eight hundred C C. ನಿಮ್ಗೆ ಹಂಗೆ ನೋಡಿದ್ರೆ ಗೊತ್ತಾಗಲ್ಲ ಯಾವುದೋ ಜಿಕ್ಸರ್ ಟೂ ಫಿಫ್ಟಿ. ಸಕ್ಕತ್ತಾಗಿತ್ತು. ಅದು ಎಂತಕ್ಕೆ ಸ್ಟಾಪ್ ಮಾಡಿದ್ರು? ಎಷ್ಟು ದೊಡ್ಡದಾಗಿದೆ ನೋಡಿ. ಇರೋ ಬ್ಲೂಗೆ ಬ್ಲೂನಾ ಬ್ಲ್ಯಾಕಾ ಏನು ಗೊತ್ತೇ ಆಗಲ್ಲ. ಅಯ್ಯಪ್ಪ, ತಗೋ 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 ಗುರು. ಯೋ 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 ಮುನ್ನೂರೈವತ್ತು ಕಂಟಿನ್ಯೂಸ್ ಆಗಿ ಹೊಡಿಬೋದು ಅನ್ಕೋತೀನಿ. ರಂಜನ್ ರೆಡ್ಡಿ ನೋಡಿ, ಎರಡು ಗಾಡಿ ಸೇಮ್ ಸೆಗ್ಮೆಂಟು. ಬ್ಯಾಟ್ರಿ ಫುಲ್ ಖತಮ್ಗೆ ಆಗ್ಬಿಟ್ಟಿತ್ತು, ಬ್ಯಾಟ್ರಿ ಚೇಂಜ್ ಮಾಡಿಕೊಂಡೆ ಇವಾಗ. ಸೈಕ್ ರೈಡ್ ಮಾತ್ರ. ಸೊ ಅದೇ ಹೆಂಗಿದ್ರು ಇದ್ರದ್ದು ರಿವ್ಯೂ ಪ್ಲ್ಯಾನ್ಸ್ ಇತ್ತಲ್ವಾ, ನಾನು ಅದಕ್ಕೆ ಇಲ್ಲೇ ಹಾಕೊಂಬಿಟ್ಟೆ ರೈಡು. ಲುಕ್ಕೆಲ್ಲ ಸಖತ್ತಾಗಿದೆ ಗುರು. ನೋಡೋರ್ಗೆ ಆ್ಯಕ್ಚುಲಿ ಗೊತ್ತೇ ಆಗಲ್ಲ ಇದು ಯಾವುದೋ ದೊಡ್ಡ ಬೈಕು ಅಂದರೆ, ದೊಡ್ಡ ಬೈಕಲ್ಲ, ಮಿಡಲ್ ಮಿಡಲ್ ವೆಯ್ಟ್ ಸೆಗ್ಮೆಂಟ್ ಇದು. Close to eight hundred C C, eight hundred C C ಥರ ನಿಮ್ಗೆ ಹಂಗೆ ನೋಡಿದ್ರೆ ಗೊತ್ತಾಗಲ್ಲ ಯಾವುದೋ ಜಿಕ್ಸರ್ ಟೂ ಫಿಫ್ಟಿ ಆ ಥರ ಅನಿಸ್ಬಿಡುತ್ತೆ. ಬಟ್ ನೆಕ್ಸ್ಟ್ ಲೆವೆಲ್ ಪೊಟೆನ್ಷಿಯಲ್ ಇದೆ ಗುರು ಈ ಗಾಡಿಗೆ. ಏನು ನುಗ್ಗತ್ತೆ ಗೊತ್ತಾ, ಒಂದು ಸರಿಯಾಗಿ ನುಗ್ಗತ್ತೆ. ಯಾವುದು ಟೈರ್ ಇದು? ಹಾಂ, Dunlop Sport Max, Dunlop Sport Max. ಸ್ವಲ್ಪ ಈ ಡನ್ಲಾಪ್ ಟೈರ್ಸು ಹೀಟ್ ಆಗೋಕ್ಕೆ ಟೈಮ್ ತೊಗೋತವೆ. ಸೊ ರಂಜನ್ ಅವ್ರ ಮನೆ ಒಂಥರ ನಮ್ಗೆ ಇವಾಗ ಸೇಫ್ ಹೌಸ್ ಥರ, ಗೆಟ್ ಅವೇ ಪ್ಲೇಸ್ ಥರ ಆಗ್ಬಿಟ್ಟೈತೆ. ಸೊ ಸಿಟೀಲಿ ಕೆಲಸ ಮಾಡಿ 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 ಬೋರ್ ಆಗಿದ್ರೆ ಒಂದು ನೈಟ್ ಎರಡು ನೈಟ್ ಅಲ್ಲಿ ಹೋಗ್ಬಿಟ್ಟು ಶೆಡ್ ಆಗ್ಬಿಟ್ಟು ಬಂದ್ಬಿಡ್ತಾನೆ ರಿಲ್ಯಾಕ್ಸೇಷನ್ಗೆ. ಏನು ಡಿವಿಯೇಷನ್ಗಳು ಅಣ್ಣ, hold it steady, no not possible. ಅರ್ಧ ಟ್ಯಾಂಕ್ ಖಾಲಿ ಆಗ್ಬಿಟ್ಟೈತಲ್ಲ ಗುರು, ಚಚ್ಚಾಡ್ಕೊಂಬಂದಿರೋದೇ ದಾರಿ ಉದ್ದಕ್ಕೂ. ಇವರು ಮಹೀಂದ್ರದವ್ರದ್ದು ಆಲ್ಟುರಾಸ್ ಜಿ ಫೋರ್ ನೋಡಿ, ಈ ಗಾಡಿ ಸಕ್ಕತ್ತಾಗಿತ್ತು. ಅದು ಎಂತಕ್ಕೆ ಸ್ಟಾಪ್ ಮಾಡಿದ್ರು? ಎಷ್ಟು ದೊಡ್ಡದಾಗಿದೆ ನೋಡಿ, ಮ್ಯಾಸಿವ್ ಆಗಿದೆ, ಸೂಪರ್ ಆಗಿದೆ. ಈ ಥರದೊಂದು ಗಾಡಿ ತಿರ್ಗಾ ಬಿಡ್ಬೇಕು ಅವರು. ರಾಕ್ಸ್ ಹೋಗ್ತಾ ಇದೆ, ರಾಕ್ಸ್, ಬ್ಲೂ ಕಲರ್ ಗಾಡಿ. ಯಪ್ಪ, ಇದಿರೋ ಬ್ಲೂಗೆ ಬ್ಲೂನಾ ಬ್ಲ್ಯಾಕಾ ಏನು ಗೊತ್ತೇ ಆಗಲ್ಲ, ಹಂಗೈತೆ. ಏಯ್, ಏನು ಮಾಡ್ತಾನೆ ಗುರುನು? ಲಾರಿಯಿಂದ ಡೋನಟ್ ಹೊಡಿತವನೆ. ಓಹೋ, ಇಲ್ಲಿಂದ ಸಿಮೆಂಟ್ ಪ್ಯಾಚ್ ಸ್ಟಾರ್ಟ್ ಗುರು. ಕರೆಕ್ಟ್, ಇಲ್ಲಿಂದ ಸಿಮೆಂಟ್ ರೋಡ್ ಜಾಸ್ತಿ, ಸ್ವಲ್ಪ ಹುಷಾರಾಗಿರ್ಬೇಕು. ಈ ಟೈರ್ಸ್ ಮೇಲೆ ಯಾಕೋ ನನಗೆ ಸ್ವಲ್ಪ ಕಾನ್ಫಿಡೆನ್ಸ್ ಇಲ್ಲ. ಏರ್ ಪ್ರೆಷರ್ ಡೌನ್ ಮಾಡಿರ್ಬೇಕಾಯ್ತು.
ಯಪ್ಪ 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 ಥೋ, ಈ ಸಿಮೆಂಟ್ ರೋಡ್ ಏನಕ್ಕೆ ಮಾಡ್ತಾರಪ್ಪ, ಗ್ರಿಪ್ಪೇ ಇರಲ್ಲ ನೋಡಿ, ಎತ್ತೆತ್ತೆತ್ತೆತ್ತೆತ್ತೆ ಹಾಕತ್ತೆ, ಟಾರ್ ಥರ ಬರಲ್ಲ ಇದು. ಇಂಜಿನ್ ಬ್ರೇಕು ಚೆನ್ನಾಗಿದೆ ಇದ್ರಲ್ಲಿ, ಜಸ್ಟ್ ಡೌನ್ ಶಿಫ್ಟ್ ಮಾಡಿಬಿಟ್ಬಿಟ್ರೆ ಆಗೋಯ್ತು, ಆಟೋಮೆಟಿಕ್ ಸ್ಲೋ ಆಗ್ಬಿಡುತ್ತೆ. ಚಿತ್ತೂರ್ ಫಾರ್ಟಿ ಟೂ, ಇದು ಪಲಮ್ನೇರ್, ಪಲಮ್ನೇರ್ ಬಂತು ಈಗ. ಅಯ್ಯಪ್ಪ, ಕಾರ್ನರ್ಸ್ ಎಲ್ಲ ಹೆಂಗ್ ತಗೋಬೋದು ಗೊತ್ತಾ ಈ ಗಾಡೀಲಿ, ಸಾಕಾಗಿದೆ. ಫುಟ್ ಪ್ಯಾಕ್ ಪ್ಲೇಸ್ಮೆಂಟು ಏನು ತುಂಬ ಡೌನ್ ಇಲ್ಲ, ಸ್ವಿವೆಲ್ ನೆಕ್ಸ್ಟ್ ಲೆವೆಲ್ ಆಟ ಆಡ್ಕೊಂಡು ಹೋಗ್ಬೋದು ಇದು. ಮೇಯ್ನ್ ಇದ್ರ ಪವರ್ ಡೆಲಿವರಿ ನನಗೆ ಸಖತ್ ಇಷ್ಟ ಆಯ್ತು ಗುರು. ತಗೋ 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 ಗುರು ಅಂತ ಇರುತ್ತೆ. ಯೋ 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 ಯೋ, ಯಾವನ್ ಗುರುನು ಸ್ವಾಮಿ, ಹಂಸ್ ತಪ್ಸೋಕೆ ಈ ಥರ ಬಂದ್ಬಿಡೋದ ರೈಟ್ಗೆ. ನಾನೇನು ಹೋಗಿ ಇಟ್ಬಿಟ್ಟು ಆ ಡಿವೈಡ್ರಿಗೆ ಅನ್ಕೊಂಬಿಟ್ಟೆ. ಅವನು ಬೇಕಾ ನನ್ನ ಮಗ ಅಂಕಲ್ ಪಾಪ. Okay, map is mounted. Fifty eight minutes, one hour ತೋರಿಸ್ತಾ ಇದೆ. ಓ ಏನಪ್ಪ ಇದು, ಪೆಟ್ರೋಲ್ ಹಾಕ್ಸ್ಬೇಕು ಗುರು, ನಾನು ನೋಡ್ಕೊಂಡೇ ಇಲ್ಲ. ಗಾಡಿ ಬುಕ ಬುಕ ಅಂತ ಐತಲ್ಲಪ್ಪ. ಬ್ರದರ್, ಪೆಟ್ರೋಲ್ ಬಂಕ್ ఉందా ಮುಂದ್ರು?
ఒక ఎయిట్ హండ్రెడ్ మీటర్స్ ముందే వస్తుంది.
అవునా? ಸರಿ ಸರಿ ಭಯ್ಯ, thank you. ನಾನು ಫ್ಯೂಲ್ ನೋಡ್ಕೊಂಡೆಲ್ಲ ಫುಲ್ ಎಂಟಿ ಬಂದ್ಬಿಟ್ಟೈತೆ. ಸೊ ಇದಕ್ಕೂ ನೈಂಟಿ ಫೈವ್ ಪ್ಲಸ್ ಹಾಕಬೇಕು, ಯಾಕಂದರೆ ಹೈ ಕಂಪ್ರೆಷನ್ನು ಟ್ವೆಲ್ ಪಾಯಿಂಟ್ ಏಯ್ಟ್ ಇಷ್ಟು ಒನ್ ಇದೆ. ಇಲ್ಲಿ ಪವರ್ ನೈಂಟಿ ಫೈವ್ ಸಿಗುತ್ತಾ ಇಲ್ವಾ ನೋಡೋಣ. ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ನಾರ್ಮಲೇ ಹಾಕಿಸ್ಬೇಕಷ್ಟೆ. ಪವರ್ ಎಂತುಂది ರೇಟು?
నూట పద్దెనిమిది.
ಹಂಡ್ರೆಡ್ ಆ್ಯಂಡ್ ಏಯ್ಟೀನ್ ఉందా? ఇదే ఇదే వేయండి.
ఎంత sir?
Full tank full tank.
అది కెమెరా నా ముందర ఉండేదా?
ఏదే?
ಹ್ಞೂ ಹ್ಞೂ let's go. Eleven litres ಹಿಡಿಸಿದೆ, eleven point two seven, fourteen litres tank. ಸ್ವಲ್ಪ ಕಂಟ್ರಿ ರೋಡ್ಸ್ ಇದೆ ಇಲ್ಲಿ, ಬನ್ನಿ. ಸೊ ಇದೂ ರೈಡ್ ಬೈ ವೈರೇ, ಕೇಬಲ್ ಏನಿಲ್ಲ, but then instant response. Country ರೋಡ್ಸಲ್ಲಿ ಓಡ್ಸೋಕ್ಕಂತೂ ಅಯ್ಯೋ, but it can get a little scary. Power ಸಿಕ್ಕಾಪಟ್ಟೆ ಇದೆ, ಇನಿಷಿಯಲ್ ಟಾರ್ಕ್ ಅಂತೂ ನೆಕ್ಸ್ಟ್ ಲೆವೆಲ್ ಕೊಟ್ಬಿಡತ್ತೆ ಹಂಗೆ ಪವರು. ಸೊ ಸ್ವಲ್ಪ ನೋಡ್ಕೊಂಡು ಓಡಿಸ್ಬೇಕು, ಪುಷ್ ಮಾಡೋಕ್ಕೆ ಸ್ವಲ್ಪ ನಿಮಗೆ ಎಕ್ಸ್ಪೀರಿಯನ್ಸ್ ಇದ್ದರೆ ಒಳ್ಳೆಯದು. ಸಡನ್ನಾಗಿ ನೀವು ಯಾವ್ದಾನ ಚಿಕ್ಕ ಬೈಕಿಂದ ಡೈರೆಕ್ಟಾಗಿ ಈ ಥರ ಬೈಕ್ಸ್ಗೆಲ್ಲ ಜಂಪ್ ಆಗ್ಬಿಟ್ಟು ನಾನು ಹಿಂಡ್ತೀನಿ ತುಳಿತೀನಿ ಅಂದರೆ ಅಷ್ಟೇ, ಎತ್ತಿ ಬಿಸಾಕ್ಬಿಡುತ್ತೆ ಗಾಡಿ ಎಲ್ಲ ಸೈಡಿಗೆ. ಓ ಇಲ್ಲೂ ಯಾವುದೋ ಹೈವೇ ಆಗ್ತೈತೆ ಸರಿಯಾಗಿ. ಸೊ ನಾನು ಆ ರೋಡ್ಗೆ ಹೋಗ್ಬೇಕು. ಸೊ ನೋಡಿ ಈ ರೋಡು ಇದು ಫಿನಿಶ್ ಆದಮೇಲೆ ನಮ್ಮ ಪೆರಿಫರಲ್ ರೋಡ್ ಇದೆಯಲ್ಲ, ಅಲ್ಲಿಂದ ಡೈರೆಕ್ಟ್ ಕನೆಕ್ಷನ್ ಇಲ್ಲಿ ಬಂದ್ಬಿಡ್ತೀವಿ ನಾವು. ಸೊ ನಾವು ಚಿತ್ತೂರು ಹಂಗೆಲ್ಲ ಬರೋ ಅವಶ್ಯಕತೆನೇ ಇಲ್ಲ, ರಂಜನ್ ಅವ್ರ ಮನೆಗೆ ಡೈರೆಕ್ಟ್ ಎಂಟ್ರಿ. ಐತೇರಿಕೆ ಅದಪ್ಪ ಹಳೆ ಬಸ್ಸು.
ಆರಾಮಾಗಿ ಟೂರಿಂಗ್ ಮಾಡ್ಬೋದಪ್ಪ ಈ ಗಾಡೀಲಿ. ಸೊ ನಾನು ಫೋರ್ ಫೈವ್ ಸೆವೆನಲ್ಲಿ ಬಂದಾಗ ನಿಮ್ಗೆ ಹೇಳ್ತಾ ಇದ್ದೆ ಆಲ್ರೆಡಿ ನೀ ಮತ್ತು ಬ್ಯಾಕೆಲ್ಲ ನೋಯ್ತೈತೆ ಒತ್ತೈತೆ ಅಂತ. ಬಟ್ ಈ ಗಾಡಿಲ್ಲ ಅದೂ ಇಲ್ಲ, ನೀ ಫುಲ್ಲು ರಿಲ್ಯಾಕ್ಸ್ ಆಗಿದೆ. ಸೀಟಿಂಗ್ ಕುಷನ್ನು ಮತ್ತು ಸೀಟ್ ಸೈಜ್ ಎಲ್ಲ ಚೆನ್ನಾಗಿದೆ ಇದರಲ್ಲಿ, ಸ್ಪ್ರೆಡ್ ಚೆನ್ನಾಗಿದೆ, ಪ್ರೆಷರು. ಸೊ ನಿಮಗೆಲ್ಲೂ ಏನೂ ನೋವೋದೇ ಇಲ್ಲ ಗಾಡೀಲಿ. ಒಳ್ಳೆ ಟೂರಿಂಗ್ ಮಾಡ್ಬೋದು, ಸಾಲಿಡ್ ಡಿಸ್ಟೆನ್ಸ್ ಹೊಡಿಬೋದು. ಏನೋ ಒಂದು ಮುನ್ನೂರೈವತ್ತು ಕಂಟಿನ್ಯೂಸ್ ಆಗಿ ಹೊಡಿಬೋದು ಅನ್ಕೋತೀನಿ ನನ್ಗೆ ಗೊತ್ತಿದ್ದಂಗೆ. ನಾನೇ ಆಲ್ಮೋಸ್ಟ್ ಇನ್ನೂರು ಬಂದಿದ್ದೀನಿ, ಇನ್ನೂ ನೂರು ಆರಾಮಾಗಿ ಹೊಡಿಬೋದು, ಏನೂ ಪ್ರಾಬ್ಲಮ್ ಇಲ್ದಿರೋ. ಓ ಮೈ ಗಾಡ್, ಎಷ್ಟು ಡೌನ್ ಇದೆ. ಬಟ್ ಡಿಸ್ಟೆನ್ಸ್ ಅಂತೂ ಚಿಟ್ಕೆ ಹೊಡೆದಂಗೆ ಕವರ್ ಮಾಡ್ಬೋದು ಇದರಲ್ಲಿ. ಪಟ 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 ನುಗ್ಗುತ್ತಾ ಇರುತ್ತೆ ಗಾಡಿ. ನೋಡಿ, ಇನ್ನು ಬರೀ ಐದೇ ನಿಮಿಷ ರಂಜನ್ ಅವ್ರ ಮನೆ. ಕರೆಕ್ಟಾಗಿ ಇವ್ರ ಮನೆ ಹತ್ರ ಬರೋಕೆ ತಿರ್ಗಾ ಬ್ಯಾಟ್ರಿ ಡೌನು. ಸೊ ಇದು ಮೂರನೇ ಬ್ಯಾಟ್ರಿ ಆಗ್ತಾ ಇರೋದು ಅಷ್ಟೇ. ಸೊ ಎರಡು ಫುಲ್ ಬ್ಯಾಟ್ರಿ ಬೇಕಾಯಿತು ಇವ್ರ ಮನೆಗೆ ಬರೋಕ್ಕೆ. ಕಂಟಿನ್ಯೂಸ್ ರೆಕಾರ್ಡ್ ಮಾಡಿದ್ದೀನಿ ಮನೆಯಿಂದ, ಕಂಟಿನ್ಯೂಸ್ ನಾನ್ ಸ್ಟಾಪು. ಎರಡು ಫುಲ್ ಬ್ಯಾಟ್ರಿಗೆ ಬಂದ್ಬಿಡ್ಬೋದು ರಂಜನ್ ಅವ್ರ ಮನೆಗೆ. ಒಂದು ಫುಲ್ ಟ್ಯಾಂಕ್ ಪೆಟ್ರೋಲ್ ಇದರಲ್ಲಿ, ಎರಡು ಫುಲ್ ಬ್ಯಾಟ್ರಿ ಗೋಪ್ರೋ. ನಿಜವಾಗ್ಲೂ ಒಳ್ಳೆ ಎಂಜಾಯ್ ಮಾಡಿದೆ ಗುರು ಇವತ್ತಂತೂ ಈ ಗಾಡಿನ. ಬ್ಯೂಟಿಫುಲ್ ಗಾಡಿ. Thanks to ನಮ್ಮ darling Shivanand bro. Totally love the G S X R eight, G S X eight R sorry. Bojjinayanapalli correct, ಮರ್ತೋಗ್ಬಿಟ್ಟಿದೆ ಇವ್ರ ಊರ ಹೆಸರು. Where is the road? ಓಹೋ ಹೋ ಹೋ, ಗಾಡಿ ಕಾಣಿಸ್ತಾ ಇತ್ತು ನೋಡ್ರಿ ರಂಜನ್ದು, ಸಿಕ್ಸ್ ಫಿಫ್ಟಿ ಆರ್. ಹಿಂಗೆ ಹೋಗ್ಬೋದಲ್ಲ ಕರೆಕ್ಟ್, ಇವ್ರ ಮನೆಗೆ ಹಿಂಗೆ ಹೋಗ್ಬೋದು. ರೆಡ್ ಕಲರ್, ಬರೀ ಮೂತಿ ಮಾತ್ರ ಕಾಣಿಸ್ತಾ ಐತೆ ಗಾಡಿದು. ಓಕೆ, ಹಂಗೆ ಬರ್ಬೇಕಾಗಿತ್ತು ನಾವು ಬೈಕಿಗಾದರೆ ಫೈನ್. ರಂಜನ್ ರೆಡ್ಡಿ ಇಲ್ಲ ಆಗಲ್ವಾ? ಟಚ್ ಆಗುತ್ತಾ? ಬೇಡ ಬಿಡು ಸುಮ್ಮನೆ ಯಾಕೆ.
ಹೆಂಗಿದೆ ಮಚ್ಚ ಗಾಡಿ?
ಏಯ್ ಮಾಮ್, ಸಖತ್ ಫನ್ ಮಾಮ್, ಮ್ಯಾಡ್ ಫನ್ ಇದೆ ಗಾಡಿ. ಏನು ಪವರ್ ಇದೆ ಗೊತ್ತಾ?
ಅಲ್ಲ,
ಟಾರ್ಕಿ ನುಗ್ಗಾಕುತ್ತೆ, ಸಖತ್ತಾಗಿ ನುಗ್ಗುತ್ತೆ ನೋಡಿ. ಎರಡು ಗಾಡಿ ಸೇಮ್ ಸೆಗ್ಮೆಂಟು.
ಪ್ರಾಪರ್ ಕಾಸ್ಟ್ಲೆಸ್.
ಹ್ಞೂ ಹೌದು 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 ಹೌದು. ಇನಿಷಿಯಲ್ ನೆಕ್ಸ್ಟ್ ಲೆವೆಲ್ ಫನ್ ಸಖತ್ತಾಗಿದೆ ಮಚ್ಚ ಇದರಲ್ಲಿ.
ಅದಕ್ಕೆ ಸಣ್ಣ ಇದೆ ಇದು, ಸ್ಲೀಕ್ ಆಗಿದೆ.
ಪವರ್ ನೆಕ್ಸ್ಟ್ ಲೆವೆಲ್ ಇದೆ. ಹ್ಞೂ
ಅನ್ಸರು. ಇದು ಇನ್ಲೈನ್ ಟೂನಾ ಇದು?
ಹ್ಞೂ ಇಲ್ಲ two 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 seventy degree crank, seven seventy six C C. ಇದು ಸಿಕ್ಸ್ ಫಿಫ್ಟಿ ತಾನೇ ಇದು ನಿನ್ನ ಗಾಡಿ?
ಯಾವುದು? Six fifty. ಎಲ್ಲೂ ಮಳೆ ಇರಲಿಲ್ವಾ?
ಮಳೆ ಎಲ್ಲೂ ಇಲ್ಲ, ಪೀಸಾಗಿ ಬಂದೆ. ಏನೋ ಮಚ್ಚ, ಮನೆ ಮುಂದೆನೇ ಕಾಡು ಅಲ್ಲ, ಪಕ್ಕದಲ್ಲೂ ಕಾಡು, ಮುಂದೆನೂ ಕಾಡು. ರೈನಿ ಸೀಸನಲ್ಲಿ ಬಂದ್ಬಿಟ್ರಂತೂ ಇಲ್ಲಿ ಪೀಸ್. ಟ್ರೈಲ್ ಸಖತ್ತಾಗಿ ಹೊಡಿಬೋದಲ್ಲ ಇಲ್ಲಿ, ಆಫ್ ರೋಡ್ ಟ್ರೈಲ್ಗಳು.
ನಾನು ಇಲ್ಲೆಲ್ಲ ಮಾಡೀನಿ ಫಾರ್ಚುನರ್ ತೊಗೊಂಡು ಒಳಗಡೆ ಎಲ್ಲ ಹೋಗಿದ್ದೀನಿ.
ಎಷ್ಟು ದೂರ ಹೋಗುತ್ತೆ ಹಿಂಗೆ ಒಳಗಡೆ ಹೋದರೆ?
ಒಳಗಡೆ ಆ ಬೆಟ್ಟ, ಆ ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಇದೆ ನೋಡು, ಗೋಪುರ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ತನಕ ಹಿಂಗೆ ಹೋಗ್ಬೋದು.
ಓಹೋ, ಹಾಂ ಹಾಂ ಹಾಂ. ಟೈಗರ್ ತಂದಿದ್ರೆ ಒಂದು ಸ್ವಲ್ಪ ಆಟಗಳು ಆಡ್ಬೋದಾಯಿತು.
ಆರಾಮಾಗಿ ಆಟ. ಎಕ್ಸ್ಪಲ್ಸ್ ತರ್ಬೇಕು ಮಚ್ಚ ಇಲ್ಲಿ.
ಎಕ್ಸ್ಪಲ್ಸ್ ಇನ್ನೂ ಮಸ್ತು.
ಬಟ್ ಎಲ್ಲ ಎಕ್ಸ್ಪಲ್ಸ್ ತರೋಷ್ಟು ಎಕ್ಸ್ಪಲ್ಸೇ ಇಲ್ಲ ಈಗ.
ಹಾಂ, ಕೊಟ್ಬಿಟ್ಟೆ ಅಲ್ಲ. ಏನು ಹಿಂಗೆ ಬೆವರ್ತಾ ಇದೆಯಾ?
ಕೆಲಸ ಸೆಕೆನೂ ಇದೆ,
ಶೆಕೆ ಅಲ್ಲ? ಹ್ಞೂ
ಬಟ್ ಆ್ಯಕ್ಚುಲಿ ಅಷ್ಟಿಲ್ಲ ಮಚ್ಚ, ಫುಲ್ ಮೋಡ ಮೋಡ ಇದೆ ಇವತ್ತು.
ಹೌದು ಹೌದು, ಬರೋವಾಗೂ ಫುಲ್ ಕೂಲಾಗಿತ್ತು. ಓ, ಎರಡರಲ್ಲೂ ಸೇಮ್ ಟೈರ್ಸ್ ಇದ್ದಂಗಿದೆ. ಇಲ್ಲ ಇಲ್ಲ, ಇದು ಡನ್ಲಪ್ಪು, ಅದು ನಿಂದೆ ಯಾವುದು
ಇಲ್ಲ ಮಚ್ಚ, ಸೇಮ್ ಏನೇ
ಸೇಮ್ ಟೈರಾ?
ಡನ್ಲಪ್ಪೆ ಡನ್ಲಪ್ಪೆ ಎಲ್ಲ ಮ್ಯಾನುಫ್ಯಾಕ್ಚರ್ ಡನ್ಲಪ್ಪೇ ಕೊಡೋದು.
ಹಾಂ, ಸ್ಪೋರ್ಟ್ ಮ್ಯಾಕ್ಸ್ ಸೇಮ್ ಸೈಜ್ ಕೂಡ.
Same size, same thread, everything.
Okay, shed ಆಗೋಣ ಇವಾಗ. ನಾನು ಆ್ಯಕ್ಚುಲಿ ಬ್ರೇಕ್ಫಾಸ್ಟ್ ಕೂಡ ಮಾಡಿಲ್ಲ, ಡೈರೆಕ್ಟ್ ಬಿರಿಯಾನಿನೇ ಇವತ್ತು. <laughs>
ಹೋಗೋಣ, ಆ್ಯಕ್ಟಿವ್ ತೆಗಿತೀವಿ.
ಇಲ್ಲಿ ಗೋಯಿಂದ ಆ್ಯಕ್ಟಿವಾ. ಈ ಆ್ಯಕ್ಟಿವಾನ ಇಲ್ಲ ಬಿಟ್ಬಿಟ್ಟಿರ್ತೀರಾ ನೀವಲ್ಲ?
ಇಲ್ಲಿ ಓಡಾಡೋಕೆ ಒಂದು ಗಾಡಿ ಬೇಕಲ್ಲ.
ಹ್ಞೂ ಕರೆಕ್ಟ್.